ಹಾಯ್ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಿ? Welcome back to my YouTube channel Travelling Soul. ಇವತ್ತೊಂದು ಹೊಸ ಪಯಣ. ಯಾರ ಜೊತೆ? ನಮ್ಮ ಮಮ್ಮಿ ಜೊತೆ. ನಮ್ಮ ತಂಗಿ ಕರೆಕ್ ಹೊಂಟೀವಿ ಸೊಲ್ಲಾಪುರಕ್ಕೆ. ಸೊ ನಮ್ಮ ಮಮ್ಮಿ ಇದನ್ನ ಪ್ರಿಪ್ರೇಷನ್ ನಡೆದದ ಇಲ್ಲಿ.
ತಿನ್ನೋ ಇಡು ಹೊರಗೆ.
ಬರ್ರಿ, ಇವತ್ತು ವ್ಲಾಗ್ದಾಗ ಏನೇನು ಇರ್ತದಲ್ಲ ನಿಮ್ಗೆ ತೋರಿಸ್ತೀನಿ. ಇವತ್ತೊಂದು ಹೊಸ ಕ್ಯಾರೆಕ್ಟರ್ ಭೇಟಿ ಮಾಡಿಸ್ತೀನಿ ನಿಮಗೆ ಸೊಲ್ಲಾಪುರಕ್ಕೆ ಹೋದ್ಮೇಲೆ. ಕರ್ಕೊಂಡ್ರೆ ಇವು ಏನೇನೋ ತೊಗೊಂಡು ಹೋಗ್ತಾರೆ. ಹಿಂದೆ ಡಿಕ್ಕೆ ಇಡ್ಬೇಕಂತ. ಸ್ವಲ್ಪ ಒಂದು ಒಂದು ಡಿಕ್ಕಿ ಗಿಡ. ಇದು ನಮ್ದು ಎಲ್ಲಿ ಕೊಡ್ಬೇಕು ಮಮ್ಮಿ? ಇದು ನಮ್ದು ಅಕ್ಕಲ್ ಕೊಟ್ಟು ಕೊಡ್ಬೇಕಿದು. ಬರ್ರಿ ಬರ್ರಿ ಗೈಸ್, ಹೋಗಮ್ಮೆ. ಟೈಮ್ 9 ಆಗ್ಯದ. ಸೊ ಆ್ಯಕ್ಚುಲಿ 7, 7:30 ಜಲ್ದಿ ಬಿಡು ಅಂತ ಹೇಳಿದ್ವಿ. ನಮ್ಮ ತಂಗಿ ಜಲ್ದಿ ಬಂದು ಜಲ್ದಿ ಹೋಗಮ್ಮೆ ಅಂತಂದಿದ್ಲು. ಬಟ್ ಮತ್ತೆ ಟೈಮ್ 9 ಆಯಿತು. ನಾ ಒಬ್ಬನೇ ಇದ್ದಂದ್ರೆ ಆರಾಮ್ ಜಲ್ದಿ ಬಿಡ್ತಿದ್ದೆ 7 ಗಂಟೆಗೆ. ನಮ್ಮ ಮಮ್ಮಿ ರೆಡಿ ಆದ್ರು ಬರ್ತೀನಿ ಅಂತೇಳಿ. ಸೊ ಅದಕ್ಕೆ ಮಮ್ಮಿ ಹೊಂಟ್ರ. ಸೊ ಬರ್ರಿ, let's go ಹೋಗಮ್ಮಿ. ಗೈಸ್, ಹವಾ ಚೆಕ್ ಮಾಡ್ಸತ್ತಿದ್ದೆ, ಹಿಂದಿಂದ ಸ್ವಲ್ಪ ಕಮ್ಮಿ ಇತ್ತು. ಒಂದೇ ಕಮ್ಮಿ ಆ್ಯಕ್ಚುಲಿ ಪಂಚರ್ ಆಗ್ಯದ.
ಅಣ್ಣ, ಇದು ಪಂಚರ್ ಅದ ಮಾಡಮಂತ್ರಿ.
ಅದೇ ಪಂಚರ್ ಅದ ರೀ. ಈಗ ಸೊಲ್ಲಾಪುರಕ್ಕೆ ಹೋಗ್ಬೇಕ್ರಿ.
ಮೇಲೆ ಮಳಿ ಕಾಣಿಸ್ತದ.
ಕಾಣತ್ತರಿ, ತೆಗೆದ್ಬಿಡ್ರಿ.
ಲೈಟ್ ಸ್ವಲ್ಪ ಹಿಂತು.
ಹಿಂತಲ್ರಿ, ಹಿಂತಲ್ಲಿ.
ಜರ ಹಿಂತು. ಲೈಟ್ ಸ್ವಲ್ಪ.
ತೆಗಿತಾರ ಪಂಚರ್.
ಬಸ್.
ಕಾಣತ್ತ.
ಬಸ್ ಬಸ್.
ರೈಟ್ ಅಣ್ಣ.
ಎಷ್ಟು ಟೈಮ್ ಆಯ್ತು?
10 ನಿಮಿಷ.
ಅಟ್ಟನ ಪಂಚರ್ ತೆಗಿತಾರ?
ಅದು ಇದು ಈಗೆಲ್ಲ ಇದು ಬಂದಿರ್ತಾವಲ್ಲ ಮಮ್ಮಿ, ಟ್ಯೂಬ್ಲೆಸ್ ಎಲ್ಲ. ಗೈಸ್, ಪಂಚರ್ ಆಗ್ಯದಂತ. ಅದು ಆಗಿದ್ ಪಂಚರ್ ಆಕ್ಚುಲಿ ನಾ ಹವಾಗ ನಡೆಸ್ಲತ್ತಿದ್ದೆ ಸರ್ವಿಸಿಂಗ್ ಕೊಡೋದು ಅಂತೇಳಿ. ಸೊ ಈಗೇನೋ ಮ್ಯಾಲ ಮಳಿ ಮಳಿ ಕಾಣ್ಲತ್ತದಂತ ತೆಗಿತೀನಿ ಅಂದ ನಾವ. ಬರ್ರಿ, ಪಂಚರ್ ತೆಗೆ ತೋರಿಸ್ತೀನಿ. ಗೈಸ್, ನೋಡ್ರಿ, ಇದೇ ಪಂಚರ್ ಆಗಿತ್ತು, ಇದೇ ಮಳೆ ಚುಚ್ಚಿತ್ತು. ಆಕ್ಚುಲಿ ಇದು ಭಾಳ ಅರೌಂಡ್ ಒಂದು ತಿಂಗಳು ಆಯ್ತಿದೆ ಮಳೆ ಚುಚ್ಚಿ. ನಾನು ನೆಗ್ಲೆಕ್ಟ್ ಮಾಡಿದ್ದೆ, ಇವಾಗ ತಗ್ಸಮ್ ಅವಾಗ ತಗ್ಸಮ್ ಅಂತ ಹೇಳಿ. ಬಟ್ ಅದು ತಗ್ಸಕ್ ಆಗಿರ್ಲಿಲ್ಲ. ಹೆಂಗೋ ಹವಾ ಹಾಕ್ಸಕ್ ನಿಂತಿದ್ನಲ್ಲ, ಹವಾ ಚೆಕ್ ಮಾಡ್ಸಕ. ಸೊ ಅವನೇ ನೋಡಿದ್ ಮ್ಯಾಲ ಕಾಣ್ತದ ಮಳಿ ಅಂತೇಳಿ. ಸೊ ತೆಗಿಯಪ್ಪ ಅಂತಂದ. ಬಟ್ ಇವಾಗ ನೋಡ್ರಿ ಗೈಸ್, ಟೆಕ್ನಾಲಜಿ ಎಲ್ಲ ಹೆಂಗ್ ಬಂದವ. ಮೊದಲೆಲ್ಲ ಟೈರ್ ಬಿಚ್ಚಿ ಸೊಲ್ಯೂಷನ್ ಹಚ್ಚಿ ಅವೆಲ್ಲ ಸ್ಟಿಕ್ಕರ್ ಹಚ್ಚಿ ಮಾಡ್ಬೇಕಿತ್ತು. ಈಗ ಟ್ಯೂಬ್ಲೆಸ್ ಟೈರ್ ಆಗಿರೋದ್ರಿಂದ ಇದು ನೋಡ್ರಿ, ಸುಮ್ಸಿದ 5 ನಿಮಿಷನೂ ಆಗಿಲ್ಲ ಈ ತರ ಅಂದ್ರೆ ಈ ಪಂಚರ್ ತೆಗಿಲಕ್ಕ. ಟೆಕ್ನಾಲಜಿ ಎಷ್ಟು ಮುಂದುವರೆದ್ ನೋಡ್ರಿ. 5 ನಿಮಿಷದಾಗ ಎಲ್ಲ ಹಚ್ಚಿ ಹವಾ ಹಾಕಿ ಹವಾ ಚೆಕ್ ಮಾಡಿ ನಮಗೆ ಕಳ್ಸೇ ಬಿಟ್ಟ. ಟೆಕ್ನಾಲಜಿ ಎಷ್ಟು ಮುಂದೆ ಹೋಗೋದು ನೋಡ್ರಿ. ಗೈಸ್, ಪಂಚರ್ ಎಲ್ಲ ಆಯ್ತು. ಈಗ ನಾವು ಸುಮ್ ಪಂಚರ್ ದುಕಾನ್ ತೆಗಿಬೇಕು. ಒಂದ್ ಪಂಚರ್ ತೆಗಿಲಕ್ 100 ರುಪೀಸ್ ಅಂತ. ಬರೀ ಮಳಿ ತೆಗೆದು ತೋರಿಸಿಲ್ಲ ನಿಮಗೆ. ಭಾರಿ ಅದ ಬಿಸ್ನೆಸ್. ಚಲೋ ಹೋಗಮ್ಮ, ಈಗ ಟೈಮ್ ಆಗದ.
ಗೈಸ್, ಇಲ್ಲಿ ಊರಿಗೆ ಬಂದೀವಿ, ನಮ್ಮ ಹೊಲಕ್ಕೆ ಬಂದೀವಿ. ನಮ್ಮ ಮಮ್ಮಿ ಅಲ್ಲಿ ನಮ್ಮ ಪಪ್ಪಾಗ ನೈವೇದ್ಯ ಕೊಡಕ್ಕೆ ಹೋಗ್ಯಾಳ. ಅಲ್ಲಿ ನಿಮಗೆ ಗೊತ್ತು ಕಾಣಿಸಲ್ಲ, ಅಲ್ಲಿ ಅಲ್ಲಿ ಒಂದು ಇದು ಕಾಣತ್ತಲ್ಲ ನೀಲಿ ಕಲರ್ ಡ್ರಮ್, ಅಲ್ಲಿ ಯಾರೋ ಮಮ್ಮಿ. ಸೊ ಈಗ ರೀಚ್ ಆಗಿ ಟೈಮ್ ಆಗ್ಯದ 10 ಗಂಟೆ 10 ಆಗಿರ್ಬೇಕು. ಹಾಂ, ಅದ ನನಗೆ ಇಲ್ಲಿ ಒಂದ್ ಸ್ವಲ್ಪ ಆರ್ಡರ್ ಬಂದಿದ್ದು, ಟಮ್ ಟಮ್ ಅಡ್ಜಸ್ಟ್ ಮಾಡಿದ್ರೆ ನಾ ತಳಗ ಹೋಗ್ಲಿಲ್ಲ. ಇದೇ ನಮ್ಮ ಹೊಲ ನೋಡ್ರಿ. ಹಾ, ಅದು ಬ್ಯಾಗ್ ಇಟ್ಟಿದ್ನಲ್ಲ, ಅದು ಇಲ್ಲೇ ಇಡಬೇಕು. ನಾನು ಕಾರ್ ನಿಂದಿರ್ತೀನಿ. ಇಷ್ಟಲೇ ಲೇಟ್ ಆಯ್ತು, ಫೋನ್ ಮೇಲೆ ಫೋನ್ ಹೊಂಟಾವ ಒಟ್ಟ. ಈ ಕಡೆ ಅಡ್ಸಕ್ನು ಆಗಲ್ಲಾಗ್ಯದ, ಈ ಕಡೆ ಡ್ರೈವ್ ಮಾಡಕ್ನು ಆಗಲ್ಲಾಗ್ಯದ. ಯಾವಾಗ ನೀವು ಬೆಳಂದಾಗ
ಅವೆಲ್ಲ ಚಂದ್ರ ಬಂತ
ಚಲೋ. ಟೈಮ್ ಆಗ್ಯದ. ಆ್ಯಕ್ಚುಲಿ ನಾವು 11ಕ್ಕೆ ರೀಚ್ ಆಗ್ಬೇಕಿತ್ತು Solapur, but we have already late. ಚಲೋ ಹೋಗಮ್ ಈಗ, let's go guys. ಈಗ ಬಂದು ಅಕ್ಕಲ್ಕೋಟ್ ರೀಚ್ ಆಗಿನಿ. ನಮ್ಮ ಮಮ್ಮಿಗೆ ಡ್ರಾಪ್ ಮಾಡಿದೆ. ಈಗ ನಮ್ಮ ತಮ್ಮ ಕರ್ಕೊಂಡು ಹೋಗ್ತೀನಿ ಸೋಲಾಪುರಕ್ಕೆ. ನಿಮ್ಮ ಮಮ್ಮಿ ಇಲ್ಲೇ ಇರ್ತಾರ ಅವ್ರ ಮನ್ಯಾಗ. ನಮ್ಮ ತಮ್ಮ ಕರ್ಕೊಂಡು ಹೋಗಿ ನಮ್ಮ ತಂಗಿ ಕರ್ಕೊಂಡ್ ಬರ್ತೀನಿ. ಬಟ್ ಇಷ್ಟು ಲಿಟ್ರಲಿ ಒಂದ್ 2 ನಿಮಿಷ ನಮ್ಮ ತಮ್ಮನ ಫೋನ್. ತಮ್ಮ ಬಂದನು.
ದೇವರ ಹೋದ್ರು ಕಾಣಿಸಿಲ್ಲ ನಂಗೆ.
ಹೋದ್ರು ಮಮ್ಮಿ, ಮಮ್ಮಿ ಹೋದ. ಏ ಇಲ್ಲಿಂದ ಹೋದ್ರು, ಅದರಿಂದ ಹಾಯ್ ಮಾಡು.
ಏ
ಆಯ್ತು, ಇವ ಈಗ ಮುಂಬೈ ಹೊಂಟಾನ. ಮುಂಬೈ ಅಲ್ಲ?
ಯಾ ಇವತ್ತೆ.
ಹಾಂ, ಇವಾಗ ಮುಂಬೈ ಒಂದು ಜಾಬ್ಸ್ ಮುಂಬೈ ಹೊಂಟಾನ. ಈಗ ನಾವು ಸೋಲಾಪುರಕ್ಕೆ ಹೋಗಮ್ಮಿ. ಚಲೋ ಒಂದು ಹೊಂಟಿವಿ ಈಗ. ಈಗ ಇಲ್ಲಿ ಆ್ಯಪಲ್ ತೋಲಕ್ ನಿಂತೀವಿ. ಆ್ಯಪಲ್ ತೋಲತ್ತನವ. ಇಷ್ಟು ಫ್ರಸ್ಟ್ರೇಷನ್, ಅಬ್ಬಬ್ಬಬ್ಬ, ಎಷ್ಟೊತ್ತನ ಫೋನ್ನಾಗ ಮಾತಾಡಿ ಮಾತಾಡಿ ಒಂದು ಮುಖ ಇಕ ತಲೆ ಎಲ್ಲ ತಲೆ ಖರಾಬ್ ಆಗ್ಬಿಟ್ಟದ. ಒಂದು ಟಮ್ ಟಮ್ ಸಿಗಲಾಗಿತ್ತು, ಒಂದು ಗಾಡಿ ಸಿಗಲಾಗಿತ್ತು. ಫೈನಲಿ ಕಳ್ಸೀವಿ. ಏನಲ್ಲ ತಮ್ಮ ವಾಟ್ ಇಲ್ಲ ತಿನ್ನು ಚಲೋವಾ?
ಬೇಕು.
ಇಲ್ಲ ಇಲ್ಲ, ಚಲೋ ಇದ್ದಂತ ತೊಗೊಂಬಿಡು. ಸೊ ಏನು ಆತು ಆಯ್ತು. ಇದೇ ಅಕ್ಕಲ್ಕೋಟ್ ಬಸ್ ಸ್ಟ್ಯಾಂಡ್ ನೋಡ್ರಿ, ಮ್ಯಾಲಿನ ಕನ್ಸ್ಟ್ರಕ್ಷನ್ ಕಾಣತ್ತಲ್ಲ ಹೊಸದು ಬಸ್ ಸ್ಟ್ಯಾಂಡ್. ಹಿಂಗೆ ಸೀದಾ ಸೊಲ್ಲಾಪುರಕ್ಕೆ ಹೋಗೋದು. ನಾವು ಸಣ್ಣವರಿದ್ದಕ್ಕರ್ ಭಾಳ ಅಂದ್ರೆ ಬ್ಯಾಸ್ಗೆ ಸೂಟ ಇಲ್ಲೇ ಬಂದಿರ್ತಿದೀವಿ. ನಮ್ಮ ಮೆಡಿಕಲ್ ಅವಲ್ಲ, ಸೊ ಅಜ್ಜ ಅಜ್ಜಿ ಬರೀ ಇಲ್ಲೇ ಬಂದಿರ್ತಿದೀವಿ. ಬಟ್ ಈಗ ಅಜ್ಜ ಅಜ್ಜಿ ಇಲ್ಲ. ಬಟ್ ಸಣ್ಣವರಿದ್ದಕ್ಕರೆ ಬೇರೆ. ಈಗ ದೊಡ್ಡವರಾದ್ಮೇಲೆ ಅಷ್ಟು ಇರ್ಬೇಕಂತ ಅನ್ಸಂಗಿಲ್ಲ. ಬರ್ರಿ ತಗೊಂಡಿ. ಎಷ್ಟು ತಗೊಂಡಿ?
100.
ಎಷ್ಟು? 100
1 kg.
ಇದು ಕೆಜಿ ಲೆಕ್ಕ ಕೊಡ್ತಾರೇನು? ಚಲೋ ಗೈಸ್, ಹೋಗೋಣ.
ಗೈಸ್, ಇಲ್ಲಿ ಟೋಲ್ ಬಲ್ ಬಂದೀವಿ. ಇತ್ತು ನಮ್ ಪೇರು ಪೇರು.
ಟೀಚರ್ ಹೋದ್ರಿ ಈಗ.
ಯಾರು?
ನಮ್ ಟೀಚರ್.
ಹೌದು, ಪೇರು ಹೆಂಗ್ರಿ?
ಇವು 60 ರೂಪಾಯಿ ಕೆಜಿ ರೀ.
ಸಣ್ಣ ಕೊಡ್ರಿ ನಮಗೆ ಎರಡು ತಿನ್ಲಕ್ಕಿಲ್ಲ.
ಎರಡು ಎರಡು.
ಮನೆಗೆ ಕಾರ್ ಪಾರ್ಕ್ ಮಾಡೀವಿ. ಇದೇ ನಮ್ಮ ತಂಗಿ ಮನಿ. ಸೊ ಒಳಗೆ ಹೋಗಮ್ಮಿ, let's go. ಇಲ್ಲಿಂದ 3 ತಾಸು ಬೇಕಾಯ್ತು ನೋಡು ಗುಲ್ಬರ್ಗದಿಂದ ಬರಕ್. 9 ಗಂಟೆ ಬಿಟ್ಟಿದ್ದೀವಿ ಗುಲ್ಬರ್ಗ, ಈಗ ಬಂದ್ ರೀಚ್ ಆಗಿ 12 ಗಂಟೆ. ಬರ್ರಿ ಹೋಗಮ್. ಎರಡು ಹೊಸ ಕ್ಯಾಂಡಿಡೇಟ್ ನಾ ಭೇಟಿ ಮಾಡಿಸ್ನಿದ್ದಲ್ಲಿ ನಿಮಗೆ ಹೊಸ ಕ್ಯಾಂಡಿಡೇಟ್. ಹಾಯ್ ಮಾಡಮ್ಮು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಗೈಸ್ ಚಲೋ, ನಮ್ಮ ತಂಗಿನೂ ಬಂದಳು, ನಮ್ಮ ತಂಗಿ ಮಗಳು ಬಂದಳು. ಸೊ ಈಗ ವಾಪಸ್ are going back to Kalaburagi. ನಮ್ಮ ಮಮ್ಮಿ ಅಕ್ಕಲ್ಕೋಟದಾಗ ಅಲ್ಲಿ ಪಿಕ್ ಮಾಡ್ಬೇಕು. ಅಲ್ಲಿಂದ ಸೀದಾ ಗುಲ್ಬರ್ಗ. ಎಷ್ಟಾಗ ಟೈಮ್? ಟೈಮ್ 1:11 ಆಗ್ಯದ. ಇಲ್ಲಿಂದ ಮ್ಯಾಕ್ಸಿಮಮ್ 40 ಮಿನಿಟ್ಸ್ ಅವಕಾಶ ಹೋದ್ರು ಬಿ ಅಕ್ಕಲ್ಕೋಟ. ಅಲ್ಲಿಂದ ಒಂದು 100 ಕಿಲೋಮೀಟರ್, ಒಂದು 2 ಅವರ್ಸ್ ಸಾವಕಾಶ ಹೋದ್ರು. ಸೊ ಬರ್ರಿ ಹೋಗಮ್ಮಿ. ಗೈಸ್, ಇದು ನಮ್ಮ ಮೆಡಿಕಲ್, ನ್ಯೂ ಖೋ ಮೆಡಿಕಲ್ ಅಂತೇಳಿ. ಇಲ್ಲಿ ಸ್ವಲ್ಪ ನಮ್ದು ಸೌಖ್ಯಂದ ಸಾಮಾನು ತಗೋದು ತಗೊಂಡ್ವಿ. ಏ ಬಾರ ನೀ ಜಲ್ದಿ. ಹಾ ಬಾ, ಎಲ್ಲ ತೊಗೊಂಡಿನಿ. ಈಗ ಮನೆ ಕಡೆ ಹೋಗೊಂಬರ್ರಿ. ಮನೆಗೆ ಹೋಗಿ ಚಾಲೂ ಮಾಡಿ. ಸಂಧ್ಯಾಗ ತಂದು ಇಲ್ಲಿ ಕಾರ್ ಪಾರ್ಕ್ ಮಾಡೀನಿ. ಸೊ ಇಲ್ಲಿಂದ ಹೋಗ್ಬೇಕು ಮನೆಗೆ. ಹೆಂಗೆ ಗಲ್ಲಿ ಗಲ್ಲಿ ಗಲ್ಲಿ. ಮೊದ್ಲು ಈ ಸಣ್ಣ ಗಲ್ಲಾಗ ಭಾಳ ಮೆಮೊರೀಸ್ ಅವ ನಮ್ಮ. ನಮ್ಮ ಸೌಖ್ಯ ಮಲ್ಕೊಂಡಾಳ. ಇದೆ ನಮ್ಮ ಮನೆ, ಬಟ್ ಎಂಟ್ರಿ ಆ ಕಡೆಯಿಂದ. ಇದು ಹಳೆ ಮನೆ.
ಮರಿ ಮೊಮ್ಮಗಳು ಬಂದ, ಅವ್ವ ಮಾಮ ಆಶೀರ್ವಾದ ಮಾಡ್ರಿ.
ಸೌಖ್ಯ ನೋಡಮ್ಮ, ನೋಡು, ಹಾಯ್.
ಇನ್ನ ಒಂದ್ 2 ತಿಂಗಳು.
ಅನೀಶ್ ಬಾವು.
बोला.
ಈಗ ಎಲ್ಲಿ ಈಕಿ ಹುಟ್ಟಾನ ಐದ್ರಾಗೆ ಹೋದ್ರು
ಕ್ಯಾ ಚಲ್ ರಹಾ ಅನೀಶ್ ಬಾವು?
नहीं निवांत बोला तुम्हें बोला हूँ मैं तो.
ಜಲ್ದಿನೇ ಹೋದ್ರು.
ಅಲ್ಲಿ ಕರೀಲ ತಗೊಂಡು ಮಾಮಿ.
हाँ.
ನಾ ಹೇಳೇನ್ರಿ ಮೊನ್ನ ಮಾಸ.
ಮಗಳು ಎಷ್ಟು 4 ತಿಂಗಳಾಯ್ತು ನಮ್ಮಿ ಭೇಟಿಯಾಗಿ. ಭೇಟಿಯಾಗಿ ಆಯ್ತು. ಖುಷಿ ಬಿ ನೋಡಿದಾಗ ಇಬ್ರು ಅಂತ ಬರೀ ಮಾತಿಗೆ ಹಚ್ಚಾರ. ಸೌಖ್ಯ, ಸೌಖ್ಯ, ಸೌಖ್ಯ ಹೆಂಗ್ ನೋಡ್ತ ನೋಡು.
ಆಕೆ ನೀರ್ ಕೊಡ್ಸ್ತಾವ, ನೀರ್ ಕೊಡ್ತೇನೆ ಮಮ್ಮಿ.
ಗೈಸ್, ಇಲ್ಲಿ ಪಟ್ನಾ ಕ್ರಾಸ್ ಟೋಲ್ ಅದ, ಅಲ್ಲಿ ಬಂದೀವಿ ಆಲ್ರೆಡಿ. ಅಲ್ಲಿ ಮಧ್ಯಾಹ್ನ ಬಿಟ್ಟಿದ್ವಿ. ಎಷ್ಟ್ ಗಂಟೆಗೆ ಬಿಟ್ಟಿವಪ್ಪ? 3ಕ್ಕೆ ಬಿಟ್ಟಿದ್ವಿ. ಅಲ್ಲಿ ಬರ ಮುಂದೆ ಹಂಗೆ ಬಜ್ಜಿ ವಡಾಪಾವ್ ತಿನ್ಕೋತ ಬಂದ್ವಿ. ಅದಕ್ಕೆ ಏನು ತೋರ್ಸೋದಾಗಿಲ್ಲ ನಿಮ್ಗೆ. ಈಗ ಆಯ್ತು, ಪಟ್ನಾ ಕ್ರಾಸ್ ಬಲ್ಲಿದ್ದೀವಿ.
ನೋಡ್ರಿ, ಜಾತ್ರೆಗ ಅನ್ನ ಮಾಡಿ ಹೊಟ್ಟಿರ್ತಾರ ಗಾಡಿಗುಂಡ.
ಆನ್ ಮಾಡಕತ್ತೀರಿ ಅಮ್ಮೋ.
ವ್ಯತ್ಯಾಸ ಹದವಾಗಿ ಬಂದಿರ್ತೈತಿ.
ಆ, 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 ಆ,
ಸಾಂಬಾರು
ಹಿಂಗ್ ತರ್ಸ್, ಹಿಂಗ್ ಲೈಕ್ ಸಬ್ಸ್ಕ್ರೈಬ್ ಮಾಡಂತ ಹೇಳಮ್ಮ, ಲೈಕ್ ಸಬ್ಸ್ಕ್ರೈಬ್ ಮಾಡಂತ ಹೇಳು.
ಸಾರ್ವಜನಿಕರಿಗೆ ಇನ್ನೊಬ್ಬರು ಸಂತೋಷಕ್ಕಾಗಿ ಮಾಡ್ತೀನಿ ಅಂತ.
ಚಲೋ ಆಯ್ತು, ಇವಾಗ ಏನು ಹೋಗ್ತೀವಿ, ಒಂದ್ ಸ್ವಲ್ಪ ಸ್ಟ್ರೆಚಿಂಗ್ ಮಾಡೋದ್ರ ನಿಂಗೆ ತಿಳಿದಿದ್ದೆ, ಕೈ ಕಾಲು ಬ್ಯಾನ್ ಹತ್ತಿದ್ದು. ಸೊ ಆಯ್ತು, ಈಗ ಹೋಗ್ತೀನಿ ಮನೆಗೆ ಹೋಗಿ ವ್ಲಾಗ್ ಎಂಡ್ ಮಾಡ್ತೀನಿ. ಗೈಸ್ ಫೈನಲಿ ನಾವು ಬಂದ್ವಿ ಮನೆಗೆ. 7 ಗಂಟೆ ಆಗ ಟೈಮು. ನಮ್ಮ ಮಿಟ್ಟು ಕರ್ಕೊ ಬಂದ್ವಿ. ನಮ್ಮ ಮಿಟ್ಟು ಮಿಟ್ಟುನ ಗಾಬರಿ ಆಗಳ. ಅವ್ರ ಮನೆಗೆ ಇದ್ದಿದ್ದಕ್ಕೆ ರೂಢಿ ಅದ, ಇದು ಹೊಸ ಮನೆ ಅನ್ಸುತ್ತದ ಆಕಿಗೆ. ಹೌದಿಲ್ಲಮ್ಮು? ಹೊಸ ಮನುಷ್ಯ ಅನ್ಸುತ್ತದ ಹೊಸ ಮನಿ.
ಟ್ಯೂಬ್ಲೈಟ್ ಹೋಗ್ಯದ. ಒಂದ್ ಸೈಡ್ ಫಸ್ಟ್.
ಮಮ್ಮಿ ಹೈರಾಣ ಐತೆ ನಿಂಗೆ? ಬಸ್ ಕಾರ್ದ ಓಡಾಡಿ ಹಿಂಗೆ ಹೈರಾಣ ಆತವ, ಕಾರ ಕೂತಿದಿ ನಡ್ಸಕ್ಕೆ ಏನ್ ಮಾಡೋಕಿ? ಚಲೋ ಗೈಸ್, ಟೈಮ್ ಆಯ್ತು. ಇದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆದ್ರೆ ನಿಮ್ಗೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಎಲ್ಲ ಮಾಡಿ ಹೋಗೋದ್ ಬಿಡ್ರಿ. ಮತ್ತೆ ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗ. So until then take care, bye bye.